ಎಲ್ಲವೂ ಸರಿಯಾಯಿತು ಎಂದೆನಿಸಿ ಮತ್ತೆ ಅವಮಾನಗಳನ್ನು ಮರೆಯುವ ನಾಚಿಕೆ ಬಿಟ್ಟ ಮನಸ್ಸನ್ನ ಹೇಗೆ ಬೈಯಲಿ? ಎಲ್ಲವೂ ಸರಿಯಾಯಿತು ಎಂದೆನಿಸಿ ಮತ್ತೆ ಬಣ್ಣ ಬಣ್ಣದ ಮಾತುಗಳನ್ನು ನಂಬುವ ನಾಚಿಕೆ ಬಿಟ್ಟ ಮನಸ್ಸನ್ನ ಹೇಗೆ ಮನವೊಲಿಸಲಿ? ಎಲ್ಲವೂ ಸರಿಯಾಯಿತು ಎಂದೆನಿಸಿ ಮತ್ತೆ ನೋವುಗಳನ್ನು ಕೊಡವಿಕೊಳ್ಳುವ ನಾಚಿಕೆ ಬಿಟ್ಟ ಮನಸ್ಸನ್ನ ಹೇಗೆ ಜಿಗುಟಲಿ? ಎಲ್ಲವೂ ಸರಿಯಾಯಿತು ಎಂದೆನಿಸಿ ಮತ್ತೆ ನಿರೀಕ್ಷೆಗಳನ್ನಿಟ್ಟುಕೊಳ್ಳುವ ನಾಚಿಕೆ ಬಿಟ್ಟ ಮನಸ್ಸನ್ನ ಹೇಗೆ ಸಮಜಾಯಿಸಲಿ? ಎಲ್ಲವೂ ಸರಿಯಾಯಿತು ಎಂದೆನಿಸಿ ಮತ್ತೆ ಕಾಳಜಿ ತೋರುವ ನಾಚಿಕೆ ಬಿಟ್ಟ ಮನಸ್ಸನ್ನ ಹೇಗೆ ಜರಿಯಲಿ? ಎಲ್ಲವೂ ಸರಿಯಾಯಿತು ಎಂದೆನಿಸಿ ಮತ್ತೆ ಮೋಸ ಹೋಗುವ ನಾಚಿಕೆ ಬಿಟ್ಟ ಮನಸ್ಸನ್ನ ಹೇಗೆ ಕ್ಷಮಿಸಲಿ? ಎಲ್ಲವೂ ಸರಿಯಾಯಿತು ಎಂದೆನಿಸಿ ಮತ್ತೆ ಮತ್ತೆ ಪ್ರೀತಿಸುವ ನಾಚಿಕೆ ಬಿಟ್ಟ ಮನಸ್ಸನ್ನ ಹೇಗೆ ಅಲವತ್ತುಕೊಳ್ಳಲಿ? ಸಂವೇದನೆಗಳೇ ಸತ್ತ ಕೆಲವರಿಂದ ಬರಗಿಟ್ಟು ಮತ್ತೆ ಮತ್ತೆ ಭಾವನೆಗಳನ್ನು ಹುಡುಕುವ ನಾಚಿಕೆ ಬಿಟ್ಟ ಮನಸ್ಸಿನ ಹುಚ್ಚನ್ನ ಹೇಗೆ ಬಿಡಿಸಲಿ?